ರೇಸ್ ಮಾಡಂತಾರ ಬೈ ಅವರು. ಕೊಡಿ ಕೊಡಿ. ವಾ ಬಾಜುನೊಬ್ರ ಅಂತಾರ ಬೈ. ಬಾಯ್ ಅಕ್ಕಾರೇನ್ರಿ ಯಾ ನಮ್ನಿ ಗ್ಯಾಪ್ ರೈಡಿಂಗ್ ಮಾಡಂತಾರ ಮೂರು ಮೂರು ಮಂದಿ ಸೇರಿ. ಏ ಬೆಂಕಿ ಭೀಮಾವು ಹೊಡೆದಂಗೆ ಹೊಡೆ ಅಂತ್ಬಿಟ್ಟಾರ ಅಕ್ಕಾರ. ನಾನು ಸ್ವಲ್ಪ ಸ್ಲೋ ಹೊಡಿತೀನಿ ರೀ ಬಾಯ್, ಮತ್ತು ಫಾಲೋ ಮಾಡಂತ ಮಗ ಅಂತ ಅನ್ಕೋಬಾರ್ದವ್ರು. ಏ ಮತ್ತೆ ಬಂದ್ರ ಇವ್ರು? ಬಾಯ್ ಒಂದ ಮನ್ಯಾಗ ಎರಡೆರಡು ಗಾಡಿ ಇಡ್ಬೇಕು ಅನ್ಕೊಂಡವ್ರು ಒಂದ್ಸಲ ಇಲ್ಲಿ ಕೇಳ್ರಿ. ಕೈ ತುಂಬ ರೊಕ್ಕಿದ್ದಾಗ ಎರಡು ಗಾಡಿ ನಡೀತಿರ್ತಾವು, ಎರಡು ಚಾಲು ಇರ್ತಾವು. ಯಾವಾಗ ರೊಕ್ಕದ ಕಮ್ಮಿ ಬೀಳತ್ತೆ ಅವಾಗ ಹಿಂಗೆ ಒಂದು ಬಂದು ಬೀಳ್ತೈತ್ರಿ ಗಾಡಿ, ಒಂದಷ್ಟ ನಡೀತಿರ್ತೈತಿ. ಇಲ್ಲಿ ನೋಡ್ರಿ ಇದ್ರ ಗತಿ, ಮೂಲಿ ಹಿಡಿದ್ಬಿಟ್ಟೈತೆ ನಮ್ಮ ಆರ್ ಎಸ್ ಟು ಹಂಡ್ರೆಡ್. ಅದ್ರಾಗೂ ಮತ್ತೊಮ್ಮೆ ಇಂಡಿಕೇಟ್ರ್ ಮುರ್ದಾರೆ ಯಾರ. It's okay, ಮತ್ತು ರೊಕ್ಕ ಮಾಡೋಣಂತ, ಮತ್ತು ನಮ್ಮ ಗಾಡಿ ಎರಡೂ ಆ್ಯಕ್ಟಿವ್ ಮಾಡೋಣಂತ. ಸಾರಿ ಶುಭಿ, I am sorry. Wash ಮಾಡ್ಬೇಕು ಇವತ್ತು ಗಾಡಿನ ಎರಡು. I think evening ಮಾಡ್ಬೇಕು ನಾವು ವಾಶ್. ಸೊ ಮೊದಲು ರುಚಿಗೆ ತಕ್ಕಷ್ಟು ಪೆಟ್ರೋಲ್ ಹಾಕ್ಸ್ಕೊಂಬಿಡೋಣಂತ. ಬ್ಲಿಂಕ್ ಅಂತೈತೆ ಆ್ಯಕ್ಚುಲಿ. ಟ್ರಿಪ್ ಎಫ್ ಶುರು ಆಗಿ ಆಲ್ಮೋಸ್ಟ್ ಮೂರು ಕಿಲೋಮೀಟ್ರ್ ರನ್ ಆಗೈತಿ. ಬಾಯ್ ಯಾವ ಆ್ಯಂಗಲ್ ನಿಂತರೂ ಇದು ಮಂತ್ ಜುಲೈ ಅಂತ ಅನ್ಸವಲ್ದೆ. ಜುಲೈನೂ ಅರ್ಧ ಮುಗಿದೋತು, ಇನ್ನೂ ಮಳೆ ಎಲ್ಲ ಶುರು ಆಗೇ ಇಲ್ಲ. ಇಲ್ಲಿ ಬರ್ತೈತಿ, ಜಿಟಿ ಜಿಟಿ ಬಂದು ಸ್ಟಾಪ್ ಆಗಿಬಿಡುತ್ತೆ. ಹ್ಞೂ ಹ್ಞೂ ಅಕ್ಕ ಏನೋ ತಿನ್ನಕ್ಕೆ ಕುಂತಾರ ನಂಗೆ ಬಿಟ್ಟೆ. ಓಕೆ, ರುಚಿಗೆ ತಕ್ಕಷ್ಟು ಪೆಟ್ರೋಲ್ ಹಾಕ್ಸೋಣಂತ ಈಗ. ಎಷ್ಟೊಂದು ಮುನ್ನೂರು ರೂಪಾಯಿ ಹಾಕ್ಸ್ಲಿ. ಫೋನ್ಪೇಲೇ ತೋಪ, ಹಾಂ ಇಲ್ಲೈತಿ. ಸರ್ ಮುನ್ನೂರು ಮುನ್ನೂರು ಹಾಂ ಹಾಕ್ರಿ, ಯಾವುದಾದ್ರು ಹಾಕ್ರಿ.
ಸ್ಪೀಡ್ ಹಾಕೋದು.
ಹಾಂ ಹಾಕ್ರಿ.
ಜೀರೋ ಐತೆ ನೋಡ್ರಿ.
ಹಾಂ ಓಕೆ ಸರ್, ಓಕೆ.
ಸ್ಪೀಡ್ ಹಾಕ್ತೇನೆ ನೋಡ್ರಿ.
ಹಾಂ ಸ್ಪೀಡ್ ಹಾಕ್ರಿ ಹಾಕ್ರಿ. ಆ್ಯಕ್ಚುಲಿ ಅದನ್ನು ಮೇಂಟೈನ್ ಮಾಡಂತಾರೆ ನಾವು ಶೋರೂಮ್ದವ್ರು.
ಅದೇ ರೀ, ಅದೇ ಮೇಂಟೈನ್ ಮಾಡಿರಿ ಈ ಗಾಡಿಗೆ.
ಹ್ಞೂ ರೀ ಹ್ಞೂ ರೀ, ಸ್ಮೂತ್ ಇರುತ್ತೆ.
ಇಂಜನ್ ಸ್ಮೂತ್ ಇರ್ತೈತಿ, ಪಿಕಪ್ ಇರ್ತೈತಿ, ಮೈಲೇಜ್ ಇಂಪ್ರೂವ್ಮೆಂಟ್ ಮಾಡ್ತೈತಿ.
ಹೌದು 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 ಹೌದು.
ಅದ್ರಾಗ ಎಥನಾಲ್ ಇರ್ತದೆ, ಇದ್ರಾಗ ಇರಲ್ಲ.
ಹಾಂ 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 ಹಾಂ
ಟೆನ್ ಪರ್ಸೆಂಟ್ ಎಥನಾಲ್ ಇರ್ತೈತಿ, ಇದ್ರಾಗ ಇರಲ್ಲ.
ಓಕೆ ಸರ್, ಓಕೆ. ಹಾಂ
ಯೂಟ್ಯೂಬರ ನೀವು?
ಹಾಂ ಯೂಟ್ಯೂಬರ್ ನಾನು, ಕ್ರಿಟಿಕಲ್ ಕನ್ನಡಿಗ ಅಂತೇಳಿ.
ಯಾವ್ದು ನಿಮ್ಮ ಚಾನಲ್? ಯಾವ್ದು ರೀ?
ಕ್ರಿಟಿಕಲ್ ಕನ್ನಡಿಗ.
ಹಾಂ, ಕ್ರಿಕೆಟಲ್ಲಿ ಕನ್ನಡಿಗ ನಡು ಒಮ್ಮೆ ಬಂದಿದ್ರ ನೀವು?
ಹಾಂ ಹೌದು ಹೌದು ಹೌದು.
ಆಯ್ತು.
Okay sir, bye bye bye. ಹಾಂ ಆ್ಯಕ್ಚುಲಿ ನಾನು ಅಲ್ಲಿ ರೆಗ್ಯುಲರಾಗಿ ಬರ್ತೀನಿ, ಅವ್ರು ಭಾಳ ಕಡಿಮೆ ಸಲ ನೋಡ್ಯಾರ ನನಗೆ. ಹಿಂದಕ್ಕೊಮ್ಮೆ ಬಂದಿದ್ರು ನೀವು ಅಂತಂದ್ರು ಅವರು. ದಿನ ಬರ್ತೀನಿ ರೀ ನಾ ಇಲ್ಲಿ. Bye for the first time ಮುನ್ನೂರು ರೂಪಾಯಿ ಪೆಟ್ರೋಲ್ ಈಗ ನಾಲ್ಕು ಬಾರ್ ಪೆಟ್ರೋಲ್ ಬಂದೈತಿ. ಪ್ರತಿ ಸಲ ನನಗೆ ಮೂರು ಬಾರ್ ಅಥವಾ ಎರಡು ಬಾರ್ ಅಷ್ಟೇ ಬರ್ತಿತ್ತು ಟ್ರಿಪ್ ಎಫ್ ಶುರು ಆದಮೇಲೆ. ಸೊ ಇವತ್ತು ಟ್ರಿಪ್ ಎಫ್ ಶುರು ಆಗಿತ್ತು, ಸ್ಟಿಲ್ ನಾಲ್ಕು ಬಾರ್ ಬಂದೈತಿ. ನಂಬಕ್ಕೆ ಹೋಗೋದಿಲ್ಲ ಬಾಯ್, ಸ್ವಲ್ಪ ಹೊತ್ತನ ಬಿಟ್ಟು ಮತ್ತು ಮೂರು ಆಗತ್ತದ. ಈಗೇನೋ ನನಗೆ ಖುಷಿ ಪಡ್ಸಾಕಂದು ಜಾನು ಹಿಂಗೆ ಮಾಡ್ತೈತಿ. ಹಾಂ ಬರ್ರಿ, ಇವತ್ತು ಯಾವ ವಾರ? ಗುರುವಾರ. ಎಸ್, ಗುರು ಪೂರ್ಣಿಮಾ ಐತಿ ಇವತ್ತು. ಇವತ್ತು ರೋಡ್ದಾಗ ಏನರ ನೋಡೋಕೆ ಸಿಗುತ್ತೆ ಅಂತ ನೋಡೋಣಂತ. ಬರ್ರಿ, ಇವತ್ತಿನ ಗುಡ್ ಡೇ ಒಂದು ಸ್ಮಾಲ್ ಸ್ಟ್ರೆಚ್ ಜೋಡಿ ಚಾಲು ಮಾಡೋಣಂತ.
ಓ ಏನು ನಮ್ಮ ಜಾನು ರೌದ್ರಾವತಾರ ತಾಳೈತಿ ಇವತ್ತು. ಮೋಸ್ಟ್ಲಿ ಸ್ಪೀಡ್ ಪೆಟ್ರೋಲ್ ಹಾಕ್ಸಿದ್ನಲ್ಲ, ಅದ ಕಾರಣಕ್ಕಿರ್ಬೇಕು. ಇಷ್ಟು ಜಲ್ದಿ ಅಂತೂ ಪರ್ಫಾರ್ಮ್ ಮಾಡಂಗಿಲ್ಲ ಅದು, ಯಾಕಂದ್ರೆ ಹಳೆ ಪೆಟ್ರೋಲ್ ಏನೂ ಇತ್ತು ಅದ್ರಾಗ. ಹಾಯ್ ಹಾಯ್, ಎಷ್ಟು ಜಲ್ದಿ ಕಂಡು ಬೈ ನನ್ನ ಸಬ್ಸ್ಕ್ರೈಬರ್ಸ್ ನನಗೆ. ಒಂದು ಕೆಲಸ ಮಾಡೋಣ್ರಿ, ಭಾಳ ದಿನ ಆಗೈತಿ ಬೆಟಗೇರಿ ಕಡೆ ಹೋಗ್ಲಾರ್ದ. ಸೊ ಒಂದು ಸ್ಮಾಲ್ ರೌಂಡ್ ಬೆಟಗೇರಿ ಕಡೆ ಹೋಗಿ ಬರೋಣಂತ. ಬರೀ ಗದಗದಾಗ ಸುತ್ತಾಕ್ತಿರ್ತೀನಿ ನಾ ಯಾವಾಗಲೂ. ಬಾಯ್ ಆದರೂ ಒಂದು ಪ್ರಾಮಿಸ್ ಮಾಡ್ತೀನಿ ರೀ ನಾನು, ಜಸ್ಟ್ ನಂದು ಇನ್ಸ್ಟಾಗ್ರಾಮ್ ಒಳಗೆ ಫಿಫ್ಟಿ ಕೆ ರೀಚ್ ಆಗಾಕ ಇನ್ನು ಸ್ವಲ್ಪ ಡೇಸ್ ಐತ್ರಿ. ಸೊ ಫಿಫ್ಟಿ ಕೆ ರೀಚ್ ಆಗಲಿ ಒಂದು ಸಲ, ಅದಾಗಿಂದ ಹೇಳೋದಿಲ್ಲ ಬಾಯ್, ಹೇಳೋದಿಲ್ಲ. ಹೇಳುವವನು ಮಾಡಲಾರ ಅಂತಂತಾರೆ. ಸೊ ಡೈರೆಕ್ಟ್ ಏನು ಮಾಡ್ಬೇಕು ಅನ್ಕೊಂಡಿನಿ ಅದು ಮಾಡಿ ತೋರ್ಸೋಣಂತ ನಿಮ್ಗೆ. ಸೊ ನಮ್ಮ ಮನ್ಯಾಗೂ ಅದ ಪ್ರಶ್ನೆ ಕೇಳ ಅಂತಾರೆ, ಏನು ಮಾಡವಲ್ಲೇ ಮಚಾನಿ ಅಂತೇಳಿ. ಅವ್ರಿಗೂ ಅದ ಹೇಳತ್ತೀನಿ ಬೈ, ಒಂದು ಸಲ ಫಿಫ್ಟಿ ಕೆ ಫಾಲೋವರ್ಸ್ ರೀಚ್ ಆಗಲಿ, ಆಮೇಲೆ ನೋಡ್ರಿ, ಆಮೇಲೆ ಈ ಮಾತು ಹೇಳ್ರಿ ಅಂತೇಳಿ. ಬೇಕಲ್ಲ ಸಮಾಧಾನ ಮನುಷ್ಯರ್ಗೆ. ಸೊ ನಿನ್ನೆ ನಂದು ಯೂಟ್ಯೂಬ್ ಸ್ಟುಡಿಯೋ ಒಳಗೆ ಎಲ್ಲ ವೀಡಿಯೋದು ಅನಾಲಿಟಿಕ್ಸ್ ನೋಡತ್ತಿದ್ದೆ ರೀ ನಾನು. ನೋಡಬೇಕಾದ್ರೆ ನಂಗೊಂದು ಶಾಕಿಂಗ್ ವಿಷಯ ತಿಳಿದಿದ್ದೇನೆಂದ್ರೆ, ನಂದು ಆಡಿಯನ್ಸ್ ನನ್ನ ವೀಡಿಯೋನ ಫಸ್ಟಿಂದ ಹಿಡಿದು ಲಾಸ್ಟ್ ತನಕ ಪೂರ್ತಿ ಕುಂತು ನೋಡ್ತಾರೆ ರೀ. ಜಸ್ಟ್ ಲೈಕ್ ಹಂಗೆ ಅನ್ಕೋರಿ, ನಾ ಒಂದು ಹತ್ತು ನಿಮಿಷದ ವೀಡಿಯೋ ಹಾಕಿದೆ ಅಂತೇಳಿ. ಸೊ ಹತ್ತು ನಿಮಿಷ ಪೂರ್ತಿ ಕುಂತು ನೋಡ ಅಂತಾರೆ. ಸೊ ಇದ್ರಾಗ ಏನೈತ್ಲೆ ಶಾಕಿಂಗ್, ಖುಷಿ ಪಡಬೇಕಲ್ಲ ನೀ ಅಂತ ಅನ್ಬೋದು ನೀವು. ಹೌದ್ರಿ ಬಾಯ್, ಶಾಕಿಂಗ್ ಐತಿ. ಏನಂದ್ರೆ ನಿನ್ನೆ ಒಂದು ವೀಡಿಯೋ ಒಳಗೆ ನಾ ಸ್ವಲ್ಪ ಥರ್ಡ್ ಲ್ಯಾಂಗ್ವೇಜ್ ಯೂಸ್ ಮಾಡಿಬಿಟ್ಟಿನಿ ರೀ, ಅದು ವೀಡಿಯೋ ಎಂಡ್ ಒಳಗೆ. ಸೊ ಈಗ ಶಾಕಿಂಗ್ ಏನಂದ್ರೆ ಭಾಳ ಜನ ಹೆಣ್ಮಕ್ಳು ನೋಡ್ತಾರೆ ನನ್ನ ವೀಡಿಯೋಸ್ನ, ಅದ್ರಾಗೂ ಲಾಸ್ಟ್ ತನಕ ಬೇರೆ ನೋಡ್ತಾರಂತ ಗೊತ್ತಾದ. ಸೊ ಯಾವುದೋ ಸೈಡ್ದಾಗ ಥರ್ಡ್ ಲ್ಯಾಂಗ್ವೇಜ್ ಯೂಸ್ ಮಾಡಿಬಿಟ್ಟಿನಿ ಎರಡು ಕಡೆ ನಿನ್ನೆ. ಸೊ ಕ್ಷಮಿಸ್ರಿ. ಸೊ ನಾ ಏನು ಅನ್ಕೊಂಡಿದ್ದೆ ರೀ, ಎರಡರಿಂದ ಮೂರು ನಿಮಿಷ ನೋಡಿ ಸ್ಕಿಪ್ ಮಾಡಿಬಿಡ್ತಾರಂತ ನಾ ಅನ್ಕೊಂಡಿದ್ದೆ. ಅಕ್ಕ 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 ಅಕ್ಕ, ಹೇ ಬಸ್ಸಿಗೆ ನೋಡ್ರಿ ಯಾವ ಟೈಪ್ ವೀಲ್ ಕ್ಯಾಪ್ ಹಾಕ್ಸಾರ, ತಡ್ರಿ ತೋರಿಸ್ತೀನಿ, ಮಜಾ ಐತೆ. ಹಿಂಗೆ ಮಾಡ್ಬೋದು by K S R T C ಬಸ್ಗೆ. ಇಲ್ಲ ನೋಡ್ರಿ, ಓಹೋ ಹೆವಿ ಕ್ರೇಜ್ ಇದ್ದವ್ರು ಇರ್ಬೇಕು ಇವ್ರು. ಮ್ಯಾಗ್ ವೀಲ್ಸ್ ಅಂತೂ ಅಲ್ರಿ ಅದು, ವೀಲ್ ಕ್ಯಾಪ್ ಅದ. ಯಾಕಂದ್ರೆ ನೋಡ್ಬೋದು ನೀವಲ್ಲೇ ಹೊರಗಿಂದ ಹಾಕ್ಯಾರ. ಓಹೋ ಹೋ ಹೋ, ಏನು ಫಸ್ಟ್ ಕ್ಲಾಸ್ ಕಾಣತ್ತೈತೆ ಬೈ. ಸೊ ರೀಸೆಂಟ್ಲಿ ನನ್ನ ಸ್ವಲ್ಪ ಜನ ಫಾಲೋವರ್ಸ್ ರೀ, ಫಾಲೋವರ್ಸ್ ಆ್ಯಂಡ್ ಸಬ್ಸ್ಕ್ರೈಬರ್ಸ್ನು ಅಂದ್ರೆ ಅವರು ಸಕಲೇಶ್ಪುರದವ್ರು ರೀ. ಅವರು ಒಂದು ಟೀಮ್ ಮಾಡ್ಯಾರ, ಅಂದ್ರೆ ಗ್ರೂಪ್ ಮಾಡ್ಯಾರ ರೀ ರೈಡ್ಸ್ ಎಲ್ಲ ಹೋಗಕ್ಕಂತೇಳಿ. ಅದ್ರಾಗ ನನಗೂ ಆ್ಯಡ್ ಮಾಡ್ಯಾರ. ನನಗೆ ಸ್ವಲ್ಪ ವಿಯರ್ಡ್ ಫೀಲ್ ಆಗಿದ್ದೇನಂದ್ರೆ ಅವ್ರದ್ದು ಎಲ್ಲಾರ್ದು ಅಡ್ವೆಂಚರ್ ಬೈಕ್ಸ್ ಐತ್ರಿ, like K T M three ninety adventure ಮತ್ತು ಹೀರೋ ಎಕ್ಸ್ಪಲ್ಸ್ ಈ ಟೈಪಿನೂ ಬೈಕ್ಸ್ ಅದಾವ ಅವ್ರ ಕಡೆ. ಸೊ ನಾವು ಒಬ್ಬ ಸ್ಪೋರ್ಟ್ಸ್ ಬೈಕ್ ರೈಡರ್, ಇನ್ನೊಂದು ಐತಿ ಅದು ಸ್ಪೋರ್ಟ್ಸ್ ಟೂರರ್ ಐತಿ. ಸೊ ಅಡ್ವೆಂಚರ್ ಬೈಕ್ಸ್ ಇಲ್ಲ ನನ್ನ ಕಡೆ.
ಸ್ಟಿಲ್ ಅವ್ರು ನನಗೆ ಆ ಒಂದು ಗ್ರೂಪ್ ಒಳಗೆ ಆ್ಯಡ್ ಮಾಡ್ಯಾರ ಆ್ಯಂಡ್ ರೈಡ್ಸ್ನು ಹೋಗೋಣ್ರಿ ಅಂತ ಹೇಳ ಅಂತಾರೆ. ಸೊ ಇದ್ರಾಗ ವಿಯರ್ಡ್ ಫೀಲ್ ಆಗುವಂಥದ್ದು ಏನಂದ್ರೆ ಅಡ್ವೆಂಚರ್ ಬೈಕ್ಸ್ ನಡುವೆ ಸ್ಪೋರ್ಟ್ಸ್ ಬೈಕ್ ಏನು ಮಾಡುತ್ತೆ ಬೈ ಅಂತೇಳಿ. ಸ್ಟಿಲ್ it's okay, ಒಂದು ರೈಡ್ ಮಾಡೋಣಂತ ಅವ್ರ ಜೋಡಿ. ಇನ್ನು ಮೀಟಪ್ ಟಾಪಿಕ್ ಬಗ್ಗೆ ಮಾತಾಡೋದಾಗಿದ್ರೆ ಎರಡು ಬ್ಯಾಕ್ ಟು ಬ್ಯಾಕ್ ಮೀಟಪ್ಸ್ ಅದಾವ್ರಿ. ಫಸ್ಟ್ ಇಲ್ಲೇ ನಮ್ಮ ಗದಗ ಒಳಗೆ ನಲ್ವತ್ತೈದು ಸಾವಿರ ಫಾಲೋವರ್ಸಿಗೆ. ಎರಡನೇ ಮೀಟಪ್ ಬಿಜಾಪುರ ಒಳಗೆ. ಸೊ ಗದಗದಾಗ ಎಲ್ಲಿ ಮೀಟಪ್ ಪಾಯಿಂಟ್ ಇರುತ್ತೆ ಮತ್ತು ಬಿಜಾಪುರದಾಗ ಎಲ್ಲಿರುತ್ತೆ ಅಂತೇಳಿ ನಾನು ಹೇಳ್ತೀನಿ ರೀ, ಒಂದು ರೀಲ್ ಮುಖಾಂತರ ಹೇಳ್ತೀನಿ. Because reel ಮುಖಾಂತರ ಹೇಳಿದ್ರೆ ಭಾಳ ಜನಕ್ಕೆ ರೀಚ್ ಆಗುತ್ತೆ. ಸೊ ಯಾರು ಬರಬೇಕು ಕ್ರಿಟಿಕಲ್ ಮತ್ತು ಗೌಡಂಬಿಗೆ ಮೀಟ್ ಆಗ್ಬೇಕು ಅಂತೇಳಿ ಅಂದ್ಕೊಂಡಿರ್ತಾರಲ್ಲ, ಸೊ ಅವ್ರಿಗೆ ಬರೋಕೆ ಅನುಕೂಲ ಆಗುತ್ತೆ. ಸೊ ಕರೆಂಟ್ಲಿ ಈ ಚಾನಲ್ ಒಳಗೆ ಏನೈತಿ, ಕ್ರಿಟಿಕಲ್ ಕನ್ನಡಿಗ ಯೂಟ್ಯೂಬ್ ಚಾನಲ್ ಒಳಗೆ ನಾನು ಇನ್ಸ್ಟಾಗ್ರಾಮ್ ರೀಲ್ಸಿಂದ ಬಿಹೈಂಡ್ the scenes ಅಷ್ಟೇ ಪೋಸ್ಟ್ ಮಾಡ್ತೀನಿ ರೀ. ಮತ್ತೇನು ಬೇರೆ ಟೈಪಿಂದ ಏನು ಟೂರಿಂಗ್ ಅಥವಾ ರೇಸಿಂಗ್ ಎಲ್ಲ ಈಗ ಸದ್ಯ ಮಾಡಾಕುಂತಿಲ್ಲ. ಸೊ ಹಾಗಾಗಿ ಜಸ್ಟ್ ಬಿಹೈಂಡ್ the scenes ಅಷ್ಟೇ ಹಾಕಂತಿಲ್ಲ. ಅದ ಒಂದು ರೀಸನ್ಗೆ ನಂದು ಇನ್ಸ್ಟಾ I D ಏನೈತಿ ಫಿಫ್ಟಿ ಕೆ ಆಲ್ಮೋಸ್ಟ್ ನಿಯರ್ ಇದ್ದಿದ್ದು ಅಕೌಂಟ್, ಅದನ್ನು ಇದನ್ನು ಕನೆಕ್ಟ್ ಮಾಡಿಲ್ಲ ರೀ. ನಮ್ದು ವೆಬ್ ಸೀರೀಸ್ ಏನೈತಲ್ಲ, ಸೊ ಆ ಚಾನಲ್ ಇದ್ದಿದ್ದನ್ನು ಇದಕ್ಕೆ ಕನೆಕ್ಟ್ ಮಾಡೀನಿ ಇನ್ಸ್ಟಾಗ್ರಾಮ್ಗೆ. ಸೊ ಯಾವಾಗ ಇದ್ರಾಗ ಟೂರಿಂಗ್ ಕಂಟೆಂಟ್ ಮತ್ತು ರೇಸಿಂಗ್ ಕಂಟೆಂಟ್ ಎಲ್ಲ ವಾಪಸ್ ತರ್ತೀನಿ, ಅವಾಗ ಇನ್ಸ್ಟಾ I ಡಿನ ಇದಕ್ಕೆ ಲಿಂಕ್ ಮಾಡೋಣ ಅಂತ. ಸೊ ಆ ನಲ್ವತ್ತ್ಮೂರು ನಲ್ವತ್ನಾಲ್ಕು ಸಾವಿರ ಜನ ಏನು ಫಾಲೋವರ್ಸ್ ಅದಾರ ಅವ್ರು ಈ ಕಡೆ ಶಿಫ್ಟ್ ಆಗ್ಬೋದು ಅವಾಗ. ಸೊ ಈಗ ಬರೀ ಬಿಹೈಂಡ್ the scenes ನೋಡಕ್ಕಂತೇಳಿ ಅವ್ರು ಇಲ್ಲಿ ತನಕ ಬರೋದು ಬೇಡ ಅನ್ಸತ್ರಿ. ಬೈ ಮನುಷ್ಯಾಗ ಒಂದ್ಸಲ ಬುದ್ಧಿ ಭೇಟಿಯಾಗಿಂದ ಕೇರಿಂಗ್ ಪರ್ಸನ್ ಆಗ್ತಾನಂತ ಕೇಳ್ಪಟ್ಟಿದ್ದೆ, ಅದು ನನ್ನ ಲೈಫ್ದಾಗ ಆತ್ರಿ ಕರೆಗೂ. Because ಜಾನು ಮ್ಯಾಟರ್ದಾಗ ನಾ ಅಷ್ಟೊಂದೇನು ಸೀರಿಯಸ್ ಆಗಿದ್ದಿಲ್ಲ. ಲೈಕ್ ಇನಿಷಿಯಲ್ ಡೇಸ್ ಒಳಗೆ ಸೀರಿಯಸ್ ಇದ್ದೆ ರೀ ಜಾನು ಮ್ಯಾಟ್ರ್ ಒಳಗೆ, ಭಾಳ ಕೇರ್ ಮಾಡ್ತಿದ್ದೆ, ಎಲ್ಲ ಸ್ಟ್ಯಾಂಡರ್ಡ್ ಮೇಂಟೈನ್ ಮಾಡ್ತಿದ್ದೆ. ಯಾವಾಗ ಶುಬ್ಬಿ ಎಂಟರ್ ಆತು ಆ ಟೈಮಿಗೆ ನಾನು ಜಾನು ಕಡೆ ಲಕ್ಷ ಭಾಳ ಕಮ್ಮಿ ಕೊಟ್ಬಿಟ್ಟೆ ರೀ. ಸೊ ಅದಾದ್ಮೇಲೆ ನಿಮ್ಗೆ ಗೊತ್ತೈತಿ ಇಂಜಿನ್ ಪ್ರಾಬ್ಲಮ್ಸ್ ಎಲ್ಲ ಬಂತು, ನಲ್ವತ್ತೈದು ಸಾವಿರ ರೂಪಾಯಿ ಖರ್ಚು ಮಾಡ್ಬೇಕಾತ್ ನಾನು. ಸೊ ಈಗ ನೋಡ್ರಿ ಎಷ್ಟು ಕೇರ್ ಮಾಡತ್ತೀನಿ. ಪೆಟ್ರೋಲ್ ನಾರ್ಮಲ್ನು ಹಾಕ್ಸ್ಬೋದಿತ್ತು, ಬಟ್ ಜಾಸ್ತಿ ರೊಕ್ಕ ಕೊಟ್ಟು ಸ್ಪೀಡ್ ಹಾಕ್ಸೋಂಗಾತು. ಆಮೇಲೆ ಇನ್ನು ಇಂಜಿನ್ ಆಯಿಲ್ ಬಗ್ಗೆ ಮಾತಾಡೋದಾಗಿದ್ರೆ ಇಂಜಿನ್ ಆಯಿಲ್ ಇದಕ್ಕೊಂದು ಐದುನೂರು ರೂಪಾಯಿ ಒಳಗೆ ಬರ್ತಿತ್ತು ರೀ ಯಮಾಲ್ಯೂಬ್ ಅವ್ರದ್ದು, ಬಟ್ ಅದು ನಾರ್ಮಲ್ ಇಂಜಿನ್ ಆಯಿಲ್ ರೀ. ನಾ ಹಾಕ್ಸಿದ್ದು ಹದಿನೈದು ನೂರು ರೂಪಾಯಿದ್ದು ಸಿಂಥೆಟಿಕ್ ಇಂಜಿನ್ ಆಯಿಲ್, ಸಿಂಥೆಟಿಕ್ ಏನೋ ಫುಲ್ಲಿ ಸಿಂಥೆಟಿಕ್ ಏನೋ ಅಂತಾರೆ ಅದಕ್ಕೆ. ಸೊ ನಾರ್ಮಲ್ ಇಂಜಿನ್ ಆಯಿಲ್ಗಿಂತ ಮೂರು ಪಟ್ಟು ಜಾಸ್ತಿ ರೇಟ್ ರೀ ಅದು. ಜಸ್ಟ್ because ಮತ್ತೊಮ್ಮೆ ಹಂಗೆ ಪ್ರಾಬ್ಲಮ್ ಬರಬಾರ್ದು ನನಗಂತೇಳಿ. ಸೊ ಇದೇ ಕೇರಿಂಗ್ ನಾ ಮುಂಚೆನೇ ಮಾಡಿಬಿಟ್ಟಿದ್ದೆ ಅಂದ್ರೆ ಆ ಪ್ರಾಬ್ಲಮ್ ಬರತ್ತಿದ್ದಿದ್ದಿಲ್ಲ, ನನ್ನ ನಲ್ವತ್ತೈದು ಸಾವಿರ ರೂಪಾಯಿ ಉಳಿತಿತ್ತು ರೀ. ಸೊ ಇನ್ನು ಅಪ್ಕಮಿಂಗ್ ರೈಡ್ಸ್ ಬಗ್ಗೆ ಅಪ್ಡೇಟ್ ಕೊಡೋದಾಗಿದ್ರೆ ಹುಲ್ಕೋಟಿ ಬಾಯ್ಸ್ ಜೊತೆ ಆಗಸ್ಟ್ ಒಳಗೆ ಒಂದು ರೈಡ್ ಹೊಂಟೀವಿ ರೀ. ಸೊ ರೈಡಿಂಗ್ ಸ್ಪಾಟ್ ಯಾವ್ದು ಅಂತೇಳಿ ಫಿಕ್ಸ್ ಆಗೈತಿ, ಬಟ್ ಡೇಟ್ ಒಂದು ಫಿಕ್ಸ್ ಆಗೋದೈತಿ. ಜಸ್ಟ್ ಆಗಸ್ಟ್ ಅನ್ನೋದು ಮಾತ್ರ ಕನ್ಫರ್ಮ್, ಡೇಟ್ ಇನ್ನೂ ಫಿಕ್ಸ್ ಆಗಿಲ್ಲ. ಸೊ ಟೋಟಲ್ ಮೂರು ಬೈಕ್ಸ್ ಆರು ಜನ ಹೋಗತ್ತೀವಿ. ನಾ ಅಂದ್ಕೊಂಡೆ ನಾನು ಬೇರೆ ಸಬ್ಸ್ಕ್ರೈಬರ್ಸ್ನು ಜಾಯಿನ್ ಮಾಡ್ಕೋಬೇಕಂತೇಳಿ, ಬಟ್ ಅವ್ರು ಹೇಳಿದ್ರು ನಾವು ಇಷ್ಟು ಜನ ಹೋಗಿ ಬರೋಣ್ರಿ ಸದ್ಯ, ಬೇಕಂದ್ರೆ ನೆಕ್ಸ್ಟ್ ಇನ್ನೊಂದು ರೈಡ್ಗೆ ಎಲ್ಲರನ್ನೂ ಜಾಯಿನ್ ಮಾಡ್ಕೊಳ್ಳೋಣ ಅಂತ ಹೇಳಿದ್ರು. ನೋಡೋಣ ಬೈ ಏನಾಗುತ್ತೆ ಅಂತೇಳಿ. ನಾನಂತೂ ವೆಯ್ಟ್ ಮಾಡಾತೀನಿ ರೈಡ್ ಹೋಗಾಕ, ಮಾನ್ಸೂನ್ ರೈಡ್. ಸೊ ಈಗ ಬಿಡೋದು ಬಿಟ್ಟು ಒಂದು ನಮ್ಮ ಗೋಪ್ರೋಗ ವಾಟರ್ ಪ್ರೂಫ್ ಕೇಸ್ ತರಿಸ್ಬೇಕು ರೀ. ಮತ್ತು ಕೆಟ್ಟೋತಂದ್ರೆ ಮತ್ತೆ ರೊಕ್ಕ ಇಲ್ಲ ನನ್ನ ಕಡೆ ತೊಗೊಂಬರಾಕ.
ಬಾಯ್ ಅಕ್ಕಾರೇನ್ರಿ ಯಾವ ನಮ್ನಿ ಗ್ಯಾಪ್ ರೈಡಿಂಗ್ ಮಾಡ ಅಂತಾರೆ, ಮೂರು ಮೂರು ಮಂದಿ ಸೇರಿ ಇಟ್ಟಿಟ್ಟು ಗ್ಯಾಪ್ದಾಗ ಹೊಡೆ ಅಂತಾರೆ. ಆಗಲಿಂದ ನೋಡತ್ತೀನಿ ನಾನು. ಅಲ್ಲಿ ನೋಡ್ರಿ ಹೊಡಿತಾರೆ ನೋಡ್ರಿ ಅಷ್ಟ ಗ್ಯಾಪ್ ಒಳಗೆ. ಹಗರಕ್ಕ ಹಗರ. ಓ ಅಕ್ಕಾರ ಏನು ಮಾಡಕ್ಕೆ ಕುಂತೀರಿ ನೀವು, ನಮಗಾರ ಹೋಗಕ್ಕೆ ಬಿಡ್ರಿ. ಏ ಬೆಂಕಿ ಭೀಮವ ಹೊಡೆದಂಗೆ ಹೊಡೆ ಅಂದ್ಬಿಟ್ಟಾರ ಅಕ್ಕಾರ. ನಾನು ಸ್ವಲ್ಪ ಸ್ಲೋ ಹೊಡಿತೀನಿ ರೀ ಬಾಯ್, ಮತ್ತು ಫಾಲೋ ಮಾಡಂತ ಮಗ ಅಂತ ಅನ್ಕೋಬಾರ್ದವ್ರು. ನಾನು ನೋಡಿದ್ರೆ ಯಾವುದೋ ಲಕ್ಷಣ ಮಾತಾಡ್ಕೊಂತ ಹೋಗ್ತಿರ್ತೀನಿ, ಫಾಲೋ ಮಾಡೋದೆಲ್ಲ ನನ್ನ ಇಂಟೆನ್ಷನ್ಸ್ನೂ ಇರಂಗಿಲ್ಲ. ಏ ಓಕೆ, ಅಕ್ಕ ಅವ್ರು ಆ ಕಡೆ ಹೋದ್ರು, ನಾವು ಈ ಕಡೆ ಹೋಗೋಣಂತ. ಮತ್ತು ಸುಮ್ಮನೆ ಬೂಟ್ ಬೂಟ್ಲೆ ಹೊಡಿಬಾರ್ದವ್ರು ನನಗೆ, ಫಾಲೋ ಮಾಡ್ತೀನಿ ಮಗನ ಅಂತೇಳಿ. ಬರ್ರಿ, ಈ ರೋಡ್ ಒಳಗೆ ಸ್ಟ್ರೆಸ್ ತೊಗೊಳ್ಳೋ ಮಜಾನ ಬೇರೆ, ತೋರಿಸ್ತೀನಿ ಬರ್ರಿ ನಿಮಗೂ. ಓ ಏನು ಬೈ, ಎಷ್ಟೋ ಗ್ಯಾಪ್ ಒಳಗೆ ಹಂಡ್ರೆಡ್ ಸಮೀಪ ಸಮೀಪ ಹೊಡಿಬೋದು ನಾವು. ಬೈ ಮಳಿನೇ ಇಲ್ಲ ಇಲ್ಲೇ, ಸ್ಟಿಲ್ ರೋಡ್ಸ್ ಎಲ್ಲ ಕೆಟ್ಟಬಿಟ್ಟಾವು. ಎಷ್ಟ್ರ ಮಟ್ಟಿಗೆ ಸ್ಟ್ಯಾಂಡರ್ಡ್ ರೋಡ್ ಇರಬಾರ್ದಂತ. ಏ ಮತ್ತೆ ಬಂದ್ರ ಇವ್ರು? ದಾರಿನ ಬೇಡ ಅಂತ ಬೇರೆ ಕಡೆ ಬಂದಿದ್ದೆ, ಮತ್ತೆ ಬಂದ್ಬಿಟ್ಟಾರ ನೋಡ್ರಿ ಇವ್ರು. What a coincidence. ಏನೋ ಕ್ರಿಟಿಕಲ್ ಮತ್ತು ಗೌಡಂಬಿ ರೀಲ್ಸ್ ಏನದಾವು ಅವು ಈಗ ಸ್ಕ್ರಿಪ್ಟ್ ಬರಿಬೇಕ್ರಿ ಈಗ. ಆ್ಯಕ್ಚುಲಿ ಒಂದು ಬರ್ದೀನಿ, ಬಟ್ ಅದು ಪ್ರಮೋಷನ್ ರಿಲೇಟೆಡ್. ಸೊ ಅದ್ರಾಗ ಅಷ್ಟೊಂದೇನು ಎಂಟರ್ಟೈನ್ಮೆಂಟ್ ಇಲ್ಲ, ಬಟ್ ಸ್ಟಿಲ್ ಅದು ಶೇರ್ಸ್ ಆಗಲಿ ಅಂತೇಳಿ ಅಲ್ಲಲ್ಲೇ ಸ್ವಲ್ಪ ಕಾಮಿಕ್ಸ್ ಇಟ್ಟಿವಿ ಅದ್ರಾಗ. ಬಟ್ ಇವತ್ತು ಈಗ ಹೋಗಿ ಕುಂತು ಬರಿತೀನಿ ನೋಡ್ರಿ. ಎರಡಲ್ಲ ಮೂರು ದಿನ ಹೋಗ್ಲಿ ಬೇಕಂದ್ರೆ ಸ್ಕ್ರಿಪ್ಟಿಂಗಿಗೆ ಚಲೋ ಕಂಟೆಂಟ್ ತರೋಣಂತ. ಲೈಕ್ ಒಂದು ರೀಸೆಂಟ್ಲಿ ಒಂದು ವೀಡಿಯೋ ವೈರಲ್ ಆತ್ರಿ ನಮ್ಮದು, ಇಪ್ಪತ್ತೆಂಟು ಲಕ್ಷ ವ್ಯೂಸ್ ಬಂತು ಅದಕ್ಕೆ. ಸೊ ಅದು ಸ್ಕ್ರಿಪ್ಟ್ ಏನೈತಿ ಎರಡು ದಿನ ಪೂರ್ತಿ ಕುಂತು ತಲೆ ಕೆಡ್ಸ್ಕೊಂಡು ಬರ್ದಿದ್ರಿ ನಾನು. ಜಸ್ಟ್ ಒಂದು ಒಂದು ನಿಮಿಷ ಮೂವತ್ತ್ನಾಲ್ಕು ಸೆಕೆಂಡನ್ನ ಐತೆ ಅದು ವೀಡಿಯೋ ಬರೀ. ಸೊ ಒಂದು ನಿಮಿಷ ಮೂವತ್ತ್ನಾಲ್ಕು ಸೆಕೆಂಡಿನ ರೀಲ್ಗೆ ಮೂರು ದಿನ, ಎರಡು ದಿನ ಸಾರಿ ಎರಡು ದಿನ ಪೂರ್ತಿ ಕುಂತ ತಲೆ ಕೆಡ್ಸ್ಕೊಂಡು ಬರ್ದೀನಿ ರೀ. ಸೊ ಆ ವಿಡಿಯೋ ವೈರಲ್ ಹೋದ್ಮೇಲೆ ನನಗೆ ಕನ್ಫರ್ಮ್ ಆತು, ಸ್ಕ್ರಿಪ್ಟಿಂಗ್ ಎಷ್ಟು ತಾಳ್ಮೆಯಿಂದ ಎಷ್ಟು ಕ್ರಿಯೇಟಿವ್ ಆಗಿ ಬರಿತೀವಿ ಅಷ್ಟು ವೈರಲ್ ಹೋಗುತ್ತಂತೇಳಿ. ಓ ತಾರೇಂದ್ರ ಬಾಹುಬಲಿ, ವಾ ವಾ ರೇಸ್ ಮಾಡ ಅಂತಾರೆ ಬೈ ಅವರು, ಬಾಜುನ ಬರಕ್ ಕುಂತಾರೆ. ಸಿ ಬಾ ಮಚಾ ಬಾ, ಹೊಡಿ ಹೊಡಿ. ಆ ಬಾಜುನ ಬರ ಅಂತಾರೆ ಬೈ. ಗಾಳಿ ಅಂತೂ ಅನಾಹುತ ಜೋರ್ ಐತಿ. ನನ್ನ ಕಮೆಂಟ್ರೀಸ್ ಎಲ್ಲ ನಿಮ್ಗೆ ಕೇಳಂಗಿಲ್ಲ. ಸೊ ಜಸ್ಟ್ ರೇಸಿಂಗ್ ಅಂತೂ ನೋಡೋಕಷ್ಟು ಇಂಟ್ರೆಸ್ಟಿಂಗ್ ಇರಂಗಿಲ್ಲ. ಆದರೂ ಅನಾಹುತ ಪಿಕಪ್ ತೊಗೊಳ ಅಂತಾರೆ ಬೈ ಅವರು. ನೋಡ್ರಿ ಆಲ್ರೆಡಿ ಹಂಡ್ರೆಡ್ ಪ್ಲಸ್ ಹೊಂಟ್ರು ಅವ್ರು.
ಆ ಬಾ. ಸೊ ಜಸ್ಟ್ ಕಿಡಿಂಗ್ ಬಾಯ್, ನಾ ಒಬ್ಬನ ರೇಸ್ ಮಾಡಂತಿದ್ದೆ, ಅವ್ರು ಅವ್ರ ಪಾಡಿಗೆ ಅವ್ರು ಆರಾಮ್ಸೆ ಕ್ರೂಸ್ ಮಾಡ್ಕೊಂತ ಹೊಂಟಿದ್ರು. ಇಲ್ಲಿ ಇಲ್ಲಿ ಇಷ್ಟಕ್ಕೊಂದು ರಕ್ತದ ಕಲಿ. ಓ ಗುಟ್ಕ. ಓಕೆ ಬಾಯ್, I think ನಮ್ಮ ವೀಡಿಯೋ ಹೆಂಗಂತಂದ್ರೆ ಯೋಗ್ಯತೆನ್ ಮೀರಾ ಅಂತೈತ್ರಿ. ಸೊ ಇದ ನೋಡ್ರಿ ಇವತ್ತಿನ ವೀಡಿಯೋ. ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. Thank you thank you so much. Love you all. Bye, love from Gadag, Karnataka.